ತೆಂಗು ಪ್ರಾಚೀನ ಕಾಲದಿಂದಲೂ ಭಾರತೀಯರ ಜೀವ ಮತ್ತು ಜೀವನದಲ್ಲಿ ಬೆಸೆದುಕೊಂಡು ಬಂದಿರುವ ಕಲ್ಪವೃಕ್ಷದ ಒಂದು ಫಲ. ಇದರ ಉತ್ಪನ್ನವಾದ ತೆಂಗಿನೆಣ್ಣೆಯನ್ನ ಜನರು ವಿವಿಧ ರೀತಿಯಲ್ಲಿ ಉಪಯೋಗಿಸುತ್ತಾ ಬಂದಿದ್ದಾರೆ. ಕೂದಲಿಗೆ, ಚರ್ಮಕ್ಕೆ ಮತ್ತು ವಿಧ ವಿಧವಾದ ಅಡುಗೆಗಳಿಗೆ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕೇರಳ, ಕರ್ನಾಟಕದ ಮತ್ತಿತರ ಕರಾವಳಿ ಪ್ರದೇಶಗಳಲ್ಲಿ ತೆಂಗಿನೆಣ್ಣೆ ಒಂದು ಅವಿಭಾಜ್ಯ ಅಂಗವಾಗಿ ಬಿಟ್ಟಿದೆ. ಸಾಮಾನ್ಯವಾಗಿ ತೆಂಗಿನೆಣ್ಣೆ ಎಂದರೆ ಎಲ್ಲರಿಗೂ ಗೊತ್ತು. ಆದರೆ ತೆಂಗಿನೆಣ್ಣೆಯಲ್ಲಿ ಎರಡು ವಿಧಗಳು: ಒಣ ಕೊಬ್ಬರಿಯ ಎಣ್ಣೆ, ಹಸಿ ಕೊಬ್ಬರಿಯ ಎಣ್ಣೆ ಅಥವಾ ವರ್ಜಿನ್ coconut ಆಯಿಲ್. ಒಣ ಕೊಬ್ಬರಿಯಿಂದ ತಯಾರಿಸುವ ಎಣ್ಣೆಯನ್ನು ಎಲ್ಲರೂ ನೋಡಿರುತ್ತೇವೆ ಮತ್ತು ಬಳಸಿದ್ದೇವೆ. ಇದನ್ನು ವಿವಿಧ ಪ್ರಕ್ರಿಯೆಗಳಿಂದ ತಯಾರಿಸಲಾಗುತ್ತದೆ. ದಿನನಿತ್ಯ ಚರ್ಮಕ್ಕೆ, ಕೂದಲಿಗೆ ಹೀಗೆ ಇತ್ಯಾದಿಯಾಗಿ ಬಳಸುತ್ತೇವೆ. ಇದನ್ನ ಅಡುಗೆಗೆ ಕೂಡ ಬಳಸುತ್ತಾರೆ. ಇದು ಆರೋಗ್ಯದ ಮೇಲೆ ಹಲವಾರು ಲಾಭಗಳನ್ನು ಒದಗಿಸುತ್ತದೆ. ತೆಂಗಿನೆಣ್ಣೆ ಒಂದು ಫಂಕ್ಷನಲ್ ಫುಡ್ ಎಂದು ಪದ್ಮವಿಭೂಷಣ ಪ್ರಶಸ್ತಿ ಪುರಸ್ಕೃತ ಹೃದ್ರೋಗ ತಜ್ಞರಾದ ಡಾಕ್ಟರ್ BM ಹೆಗ್ಡೆಯವರು ಹೇಳುತ್ತಾರೆ. ಇದನ್ನು ಹೇಗೆ ಮತ್ತು ಎಷ್ಟು ಬೇಕಾದರೂ ಬಳಸಬಹುದು ಎಂದು ತಿಳಿಸುತ್ತಾರೆ.
ತೆಂಗಿನೆಣ್ಣೆಯನ್ನು ಯಾವ ಇನ್ಫೆಕ್ಷನ್ಗೆ ಯೂಸ್ ಮಾಡ್ಬೋದು, ಮತ್ತೆ ಆಂಟಿಬಯೋಟಿಕ್ಸ್ ತೆಕ್ಕೊಂಡಾಗ ಅದರ ಒಟ್ಟಿಗೆ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ಬೋದು, ಅದರಿಂದ ಏನು ತೊಂದರೆ ಇಲ್ಲ. ಸೊ ಇದು ಕಂಜಾಯಿಂಟ್ ಆಗಿ ಯೂಸ್ ಮಾಡ್ಬೋದು, ಇಂಡಿಪೆಂಡೆಂಟ್ ಆಗಿ ಯೂಸ್ ಮಾಡ್ಬೋದು, ಓವರ್ ಡೋಸ್ ಆಗಿ ಯೂಸ್ ಮಾಡ್ಬೋದು, ಅಂಡರ್ ಡೋಸ್ ಆಗಿ ಯೂಸ್. ಈ ತೆಂಗಿನೆಣ್ಣೆ ಬಹಳ ಒಂದು ಸುಲಭದ ಟ್ರೀಟ್ಮೆಂಟ್ ವಿಧಾನ. ಹಾಗಾಗಿ ತೆಂಗಿನೆಣ್ಣೆ ಅಂದ್ರೆ ಅದು ಬರೇ ಒಂದು ಔಷಧಿ ಅಲ್ಲ, ದಿವ್ಯ ಔಷಧಿ ಅಂತ ನನ್ನ ಹೆಸರು. ಅಂಡ್ ಫಂಕ್ಷನಲ್ ಫುಡ್ ನಲ್ಲಿ ತೆಂಗಿನೆಣ್ಣೆ ಅಗ್ರಸ್ಥಾನದಲ್ಲಿದೆ. ಇದನ್ನೆಲ್ಲ ನಾವು ಬಿಟ್ಟು ಏನೋ ಪುಸ್ತಕದ ಬದನೆಕಾಯನ್ನು ಓದಿ ನಮ್ಮ ಜೀವನವನ್ನು ಹಾಳು ಮಾಡ್ತಾ ಬಂದಿದ್ದೇವೆ. ಹಾಗಾಗಿ ತೆಂಗಿನೆಣ್ಣೆಯನ್ನು ನಾವು ಪುನರ್ಜೀವನಗೊಳಿಸಬೇಕು.
ತೆಂಗಿನೆಣ್ಣೆಯ ಇನ್ನೊಂದು ವಿಧವೆಂದರೆ ಅದು ಹಸಿ ಕೊಬ್ಬರಿಯಿಂದ ತಯಾರಿಸುವ ವರ್ಜಿನ್ coconut ಆಯಿಲ್. ನೋಡಲು ಸಾಮಾನ್ಯ ತೆಂಗಿನೆಣ್ಣೆಯಂತೆ ಕಂಡರೂ ಪೋಷಕಾಂಶದಲ್ಲಿ ಇದು ಒಣ ಕೊಬ್ಬರಿಯ ಎಣ್ಣೆಗಿಂತ ಶ್ರೇಷ್ಠ. ತೆಂಗಿನೆಣ್ಣೆಯ ಅತಿ ಶುದ್ಧ ರೂಪವೇ ಈ ವರ್ಜಿನ್ coconut ಆಯಿಲ್. ಇದನ್ನು ಬಲಿತ ಹಸಿ ತೆಂಗಿನಕಾಯಿಯ ಹಾಲಿನಿಂದ ತಯಾರಿಸಲಾಗುತ್ತದೆ. ಯಾವುದೇ ರಾಸಾಯನಿಕ ಬಳಸದೆ ನೈಸರ್ಗಿಕ ಪ್ರಕ್ರಿಯೆಯಿಂದ ತಯಾರಿಸಲಾಗುವ ಎಣ್ಣೆ ಇದು. ಹಾಗಾಗಿಯೇ ಇದು ಅಡುಗೆಗೆ ಮತ್ತು ಸೇವಿಸುವುದಕ್ಕೆ ಒಂದು ಉತ್ತಮ ಆಯ್ಕೆ. ಅನೇಕ ಸಂಶೋಧನೆಗಳು ಮತ್ತು ಆಹಾರ ತಜ್ಞರ ಪ್ರಕಾರ ವರ್ಜಿನ್ coconut ಆಯಿಲ್ನಲ್ಲಿ ಲಾರಿಕ್ ಆಸಿಡ್ ಅಂಶ ಹೆಚ್ಚಾಗಿದೆ ಮತ್ತು ಇದು ಹೃದಯದ ಆರೋಗ್ಯವನ್ನ ವೃದ್ಧಿಸುತ್ತದೆ. ಪದ್ಮಶ್ರೀ ಪುರಸ್ಕೃತ ಹೃದ್ರೋಗ ತಜ್ಞರು ಮತ್ತು ಶ್ರೀ ಜಯದೇವ್ ಹೃದಯ ರಕ್ತನಾಳದ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕರಾಗಿರುವ ಡಾಕ್ಟರ್ CN Manjunath ರವರು ಕೂಡ ಇದನ್ನೇ ಹೇಳುತ್ತಾರೆ.
ಇತ್ತೀಚಿನ ಸಂಶೋಧನೆ ಪ್ರಕಾರ ಮತ್ತು ಆಹಾರ ತಜ್ಞರ ಪ್ರಕಾರ ಈ ನಾವು ರಾ Coconut ಅಥವಾ ಹಸಿ ತೆಂಗಿನಕಾಯಿಯಿಂದ ಎಕ್ಸ್ಟ್ರಾಕ್ಟ್ ಮಾಡಿದಂತ ಎಣ್ಣೆ ಬಹಳ ಉಪಯುಕ್ತವಾಗಿದೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಆಹಾರ ತಜ್ಞರು ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಈ ತೆಂಗಿನಕಾಯಿಯಿಂದ ಮಾಡಿದಂತ ಎಣ್ಣೆಯಲ್ಲಿ ಲಾರಿಕ್ ಆಸಿಡ್ ಅನ್ನ ಅಂಶ ಬಹಳ ಗಣನೀಯವಾಗಿ ಜಾಸ್ತಿ ಇರುತ್ತೆ. ಅದು ಮಾನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ ಜಾಸ್ತಿ ಇರುತ್ತೆ. ಅದರಲ್ಲಿ ಸ್ವಲ್ಪ ಸ್ಯಾಚುರೇಟೆಡ್ ಫ್ಯಾಟ್ ಇದ್ರೂ ಕೂಡ ಅದು ನಾವು ಅಡಿಗೆಯಲ್ಲಿ ಉಪಯೋಗಿಸಿದಂತಹ ಸಮಯದಲ್ಲಿ ಇದು ಹೊಟ್ಟೆನಲ್ಲಿ ಮತ್ತು ಕರುಳಿನಲ್ಲಿ ಬೇಗ ಅಬ್ಸಾರ್ಬ್ ಆಗಿ ಅದು ಲಿವರ್ಗೆ ಟ್ರಾನ್ಸ್ಪೋರ್ಟ್ ಆಗಿ ಎನರ್ಜಿ ಆಗಿ ಕನ್ವರ್ಟ್ ಆಗುತ್ತೆ. ಇದು ಫ್ಯಾಟ್ ಆಗಿ ಶರೀರದಲ್ಲಿ ಅಕ್ಯುಮುಲೇಟ್ ಆಗೋದಿಲ್ಲ. ಅದರಿಂದ ಇವತ್ತು ಈ ತೆಂಗಿನ ಕಾಯಿಯಿಂದ, ಹಸಿ ಕಾಯಿಯಿಂದ ಮಾಡಿರ್ತಕ್ಕಂಥ ಈ ಎಣ್ಣೆ ಹೃದಯಕ್ಕೂ ಒಳ್ಳೆಯದು, ರಕ್ತನಾಳಕ್ಕೂ ಒಳ್ಳೆಯದು ಮತ್ತು ಯಾವುದೇ ಒಂದು ದುಷ್ಪರಿಣಾಮ ಇಲ್ಲ.
ಹಾಗಾದ್ರೆ ವರ್ಜಿನ್ Coconut ಆಯಿಲ್ನಿಂದ ಆರೋಗ್ಯದ ಮೇಲಾಗುವ ಪರಿಣಾಮಗಳೇನು, ಇದರ ಯಾವ ಅಂಶ ಇಷ್ಟೆಲ್ಲ ಪ್ರಯೋಜನಗಳಿಗೆ ಕಾರಣ ಎಂಬುದನ್ನ ಕೇಂದ್ರೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ಸಂಸ್ಥೆ ಕಾಸರಗೋಡು ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಹೆಬ್ಬಾರ್ ಅವರು ತಿಳಿಸಿದ್ರು.
ತೆಂಗಿನೆಣ್ಣೆಯಲ್ಲಿ ಸಣ್ಣ ಮತ್ತು ಮಧ್ಯಮ ಸರಣಿಯ ಟ್ರೈಗ್ಲಿಸರೈಡ್ ಇರುವುದರಿಂದ ಇದನ್ನೊಂದು ಉತ್ತಮ ಮಟ್ಟದ ಎಣ್ಣೆ ಎಂದು ಪರಿಗಣಿಸಲಾಗಿದೆ. ಇದರಲ್ಲಿ ಹತ್ರತ್ರ 63% ಮೀಡಿಯಂ ಚೈನ್ ಟ್ರೈಗ್ಲಿಸರೈಡ್ಸ್ ಇದೆ. ಹಾಗಾಗಿ ಇದನ್ನು ನಾವು ಸೇವನೆ ಮಾಡಿದಾಗ ಇದು ನಮ್ಮ ಡೈರೆಕ್ಟ್ ಕರುಳಿಗೆ ಹೋಗಿ ಅಲ್ಲಿ ಡೈರೆಕ್ಟ್ ಆಗಿ ಇದು ಅಬ್ಸಾರ್ಬ್ ಆಗಿಬಿಟ್ಟು ಇಮ್ಮಿಡಿಯೇಟ್ಲಿ ಯುಟಿಲೈಸೇಷನ್ ಆಗುತ್ತೆ. ಎರಡನೇದಾಗಿ ನಾವೀಗ ವರ್ಜಿನ್ Coconut ಆಯಿಲ್ ಅಂತ ಏನು ಹೇಳ್ತೀವಿ ಅಥವಾ ಪರಿಶುದ್ಧ ತೆಂಗಿನ ಎಣ್ಣೆ, ನಮ್ಮ ಈ ಪಾರಂಪರಿಕ ಎಣ್ಣೆಗಿಂತ 3ರಿಂದ 4 ಪಟ್ಟು ಪಾಲಿಫಿನಾಲ್ಸ್ ಇರ್ಬೋದು, ಆಂಟಿ ಆಕ್ಸಿಡೆಂಟ್ ಕಂಟೆಂಟ್ ಇರ್ಬೋದು ಅಥವಾ ವೈಟಮಿನ್ ಕಂಟೆಂಟ್, ವೈಟಮಿನ್ ಇ content ಇದು ಜಾಸ್ತಿ ಇರೋದ್ರಿಂದ ಇದರಲ್ಲಿ ರೋಗ ನಿರೋಧಕ ಶಕ್ತಿ ತುಂಬಾ ಜಾಸ್ತಿ ಇದೆ. ಇತ್ತೀಚಿನ ದಿವಸದಲ್ಲಿ ಸ್ಟಡೀಸ್ ನೋಡಿದಾಗ ಹೈ ಡೆನ್ಸಿಟಿ ಕೊಲೆಸ್ಟ್ರಾಲ್ ಅಂತ ಅಥವಾ ಗುಡ್ ಕ್ವಾಲಿಟಿ ಕೊಲೆಸ್ಟ್ರಾಲ್ ಅದು ಜಾಸ್ತಿ ಆಗುತ್ತೆ. ಆ ಬ್ಯಾಡ್ ಕ್ವಾಲಿಟಿ ಕೊಲೆಸ್ಟ್ರಾಲ್ ಅಥವಾ ಲೋ ಡೆನ್ಸಿಟಿ ಲೈಪೋಪ್ರೋಟೀನ್ ಆ ಕಂಟೆಂಟ್ ಅಲ್ಲಿ ಜಾಸ್ತಿ ಹೆಚ್ಚು ಕಡಿಮೆ ಆಗಲ್ಲ. ಆದ್ರಿಂದ ತೆಂಗಿನೆಣ್ಣೆ ಕನ್ಸಂಪ್ಷನ್ ಒಳ್ಳೇದು ಅಂತ. ಈ ತೆಂಗಿನೆಣ್ಣೆ ಸೇವನೆ ಮಾಡಿದ್ರಲ್ಲಿ ಹೆಚ್ಚಿನವರಲ್ಲಿ ನಾವು ಏನ್ ಕಂಡಿದೀವಿ ಅಂದ್ರೆ ಈ ಅಲ್ಝೈಮರ್ ಡಿಸೀಸ್ ಆ ಕಾಯಿಲೆ ತುಂಬಾ ಜನರಿಗೆ ಅದರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಇದೆ.
ಈ ವರ್ಜಿನ್ Coconut ಆಯಿಲ್ ಅನ್ನ ಬಳಸುತ್ತಿರುವ ಕೆಲ ಬಳಕೆದಾರರು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಪ್ರತಿದಿನ ಬೆಳಿಗ್ಗೆ ವರ್ಜಿನ್ Coconut ಆಯಿಲ್ ಸೇವಿಸುತ್ತಿರುವ ಮಾಜಿ ಐಎಫ್ಎಸ್ ಆಫೀಸರ್ ಶಾಂತಪ್ಪರವರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ.
ಸೊ ಪ್ರತಿನಿತ್ಯ ನಾನು ಎದ್ದ ತಕ್ಷಣ ಬೆಳಿಗ್ಗೆ 2 ಲೋಟ ನೀರು ಕುಡಿದು ಅದು 10 ನಿಮಿಷ ಆದ ನಂತರ ತೆಂಗಿನ ಎಣ್ಣೆಯನ್ನು 2 ಸ್ಪೂನಷ್ಟು ಪ್ರಮಾಣದಷ್ಟು ನಾನು ಸೇವನೆ ಮಾಡ್ತೇನೆ. ಇದು ನಮ್ಮ ಮಲಮೂತ್ರ ವಿಸರ್ಜನೆಯನ್ನು ಸುಧಾರಿಸ್ತದೆ. ಎರಡನೇದು ನಮ್ಮ ಮೈಕಾಂತಿ ಮತ್ತು ದೇಹದ ಚಟುವಟಿಕೆಗಳನ್ನು ಸಕ್ರಿಯವಾಗಿ ಇರ್ತದೆ. ಹಾಗೂ ಇದು ಸೇವನೆ ಮಾಡೋದ್ರಿಂದ ನಮ್ಮ ನಮ್ಮ ಜಾಯಿಂಟ್ಗಳಲ್ಲಿ ನೋವಿದ್ರೆ ಕೂಡ ಅದು ಗುಣವಾಗುತ್ತೆ. ಹಾಗೂ ನನ್ನ ಅನುಭವದಲ್ಲಿ ಹೇಳ್ಬೇಕಂದ್ರೆ ಮಧುಮೇಹವನ್ನು ಕೂಡ ಇದು ನಿಯಂತ್ರಿಸುತ್ತದೆ ಕೊಬ್ಬರಿ ಎಣ್ಣೆ ಸೇವನೆಯಿಂದ.
ಕಲ್ಪವೃಕ್ಷದಿಂದ ಬರುವ ಒಂದು ಉತ್ಪನ್ನವನ್ನು ಉಪಯೋಗಿಸದೆ ಅಲ್ಲಗಳೆದಿರುವ ನಮ್ಮ ಸಮಾಜದ ವಿಪರ್ಯಾಸ ಎಂದು ಹೇಳುವ ಕರ್ನಲ್ ರಾಮದಾಸ್ ರವರು ಈ ಎಣ್ಣೆಯ ಮಹತ್ವ ತಿಳಿಸಿದ್ದಾರೆ.
ಸಮಾಜದಲ್ಲಿ ತುಂಬಾ ವಿಪರ್ಯಾಸ, ಒಂದು ಕಲ್ಪವೃಕ್ಷದಿಂದ ಬರುವಂತ ಒಂದು ಪ್ರಾಡಕ್ಟ್ ಅನ್ನ ನಾವು ಉಪಯೋಗಿಸುವಂತ ಒಂದು ಬುದ್ಧಿವಂತರಾಗಬೇಕು. ಸಮಾಜದಲ್ಲಿ ಶರೀರದಲ್ಲಿ ಹಲವಾರು ಬದಲಾವಣೆಗಳಾಗಿ ಒಂದು ಕಣ್ಣಿನ ನೋಟ ಆಗಿರ್ಬೋದು, ಶರೀರದಲ್ಲಿ ಹೊಳಪಾಗಿರ್ಬೋದು, ಮತ್ತೆ ಜೀರ್ಣ ಇರ್ಬೋದು. ಇದನ್ನು ನಾನು ಸ್ವತಃ ಸುಮಾರು ಒಂದು 4-5 ತಿಂಗಳಿಂದ ಅನುಭವಿಸಿದ್ದೀನಿ. ತುಂಬಾ ನಮಗೆ ಅನುಕೂಲ ಆಗಿದೆ. ಸುಸ್ತು ಅಥವಾ ಚಾಕ್ಯತೆ ಏನು ಏನು ಕಡಿಮೆ ಇತ್ತು ಅವೆಲ್ಲ ಪೂರ್ತಿಯಾಗಿ ಇವತ್ತಿನ ದಿವಸದಲ್ಲಿ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಎಣ್ಣೆಯಿಂದ ಆಯಿತು ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ನನಗೆ ಒಂದು ರೀತಿಯಲ್ಲಿ ಎಷ್ಟು ಪೂರ್ಣವಾಗಿ ಹೇಳೋದು ಅರ್ಥ ಆಗ್ತಾ ಇಲ್ಲ. ಒಟ್ಟಾರೆ ಇದು ನಿಜ ಅಂಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಾನ್ಸ್ಟಿಪೇಷನ್ ವಿಚಾರದಲ್ಲಿ ಜೀರ್ಣ ಅಂತೂ ಚೆನ್ನಾಗಿ ಆಗ್ಬಿಡುತ್ತೆ. ಅಡುಗೆ ಜೊತೆಯಲ್ಲಿ ಅಂತೂ ತುಂಬಾನೇ ಉಪಯೋಗಿಸ್ತಾ ಇದ್ದೀವಿ. ಜೊತೆ ಜೊತೆಗೆ ಪ್ರತಿ ದಿವಸ ಬೆಳಗ್ಗೆ ನಾನಾಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, 1ರಿಂದ 2ರಿಂದ 3 ಸ್ಪೂನು ಎಣ್ಣೆ ಕುಡಿದು ಬಿಡ್ತೀವಿ. ಕುಡಿಯೋದ್ರಿಂದ ತುಂಬಾನೇ ಫಲಕಾರಿಯಾಗಿದೆ.
ಇನ್ನು 5-6 ತಿಂಗಳಿಂದ ವರ್ಜಿನ್ Coconut ಆಯಿಲ್ ಬಳಸುತ್ತಿರುವ ಅಶ್ವತ್ಥಮ ಇದರಿಂದ ತಮಗಾದ ಪ್ರಯೋಜನಗಳನ್ನ ತಿಳಿಸಿದ್ರು.
ಒರಿಜಿನ್ ಕೊಬ್ಬರಿ ಎಣ್ಣೆ ತುಂಬ ಫಲಕಾರಿಯಾದ ಎಣ್ಣೆ. ಇದರಿಂದ ಜೋಳುಗಳ ನೋವು ಹಾಗೂ ಚರ್ಮದ ತೊಂದರೆಗಳನ್ನು ಕ್ರಮೇಣ ಸರಿಪಡಿಸುತ್ತದೆ. ಈ ಎಣ್ಣೆಯನ್ನು ಅಡುಗೆಗೆ ಉಪಯೋಗಿಸುವುದು ಅಲ್ಲದೆ ಬೆಳಗ್ಗೆ 1-2 ಚಮಚ ಕುಡಿದರೆ ಶರೀರದಲ್ಲಿ ಇನ್ಫೆಕ್ಷನ್ ಹಾಗೂ ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾಗಿದೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಕೆ ನಾರಾಯಣ ಗೌಡರು ಅವರು ಕೂಡ ವರ್ಜಿನ್ Coconut ಆಯಿಲ್ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದ್ದಾರೆ.
ಭಾರತ ಪ್ರತಿ ವರ್ಷನೂ ಸುಮಾರು 75,000 ಕೋಟಿಯಷ್ಟು ಈ ಅಡಿಗೆ ಎಣ್ಣೆಯನ್ನ ಬೇರೆ ಬೇರೆ ದೇಶಗಳಿಂದ ಆಮದು ಮಾಡ್ಕೊಳ್ತಾ ಇರೋದು ಅತ್ಯಂತ ಶೋಚನೀಯ ಒಂದು ಸನ್ನಿವೇಶ. ಇದು ಮುಂದಿನ ದಿನಗಳಲ್ಲಿ ಇವತ್ತಾಗಿರುವಂತಹ ಬೆಳವಣಿಗೆಯಲ್ಲಿ ಅನ್ನು ಸುಮಾರು ವರ್ಷ ಈ ಸೂರ್ಯಕಾಂತಿ ಎಣ್ಣೆ ಈ ದೇಶಗಳಿಂದ ದೊರೆಯುವಂಥದ್ದು ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ನಮಗೆ ಇದೊಂದು ಸುವರ್ಣ ಅವಕಾಶ. ತೆಂಗಿನ ಎಣ್ಣೆಯನ್ನ ಬಳಸುವ ಒಂದು ಪ್ರವೃತ್ತಿಯನ್ನು ಪ್ರತಿಯೊಬ್ಬರು ಬೆಳೆಸ್ಕೊಂಡಿದೆ. ಆದ್ರೆ ಒಂದು ಕಡೆ ಸಾಕಷ್ಟು ನಾವು ಹೊರದೇಶಕ್ಕೆ ಕೊಡ್ತಾ ಇದೀವಲ್ಲ, ಆ ದುಡ್ಡನ್ನ ತಡೆಯಲಿಕ್ಕೆ ಅವಕಾಶ ಇದೆ. ಎರಡನೇದು, ನಮ್ಮ ಗ್ರಾಹಕರಿಗೆ ಉತ್ತಮವಾದ ಎಣ್ಣೆ ಕೊಟ್ಟವರ ಆರೋಗ್ಯವನ್ನ ಸುಧಾರಿಸಲಿಕ್ಕೂ ಅವಕಾಶ ಇದೆ. ಮೂರನೇದು ಬಹಳ ಮುಖ್ಯವಾದ್ದು, ತೆಂಗಿನ ಬೆಳೆಗಾರರಿಗೆ ಒಂದು ಉತ್ತಮ ಲಾಭಕರವಾದಂತಹ ಬೆಲೆಯನ್ನು ಕೊಡಲಿಕ್ಕೂ ಸಾಧ್ಯ ಇದೆ. ತೆಂಗಿನ ವರ್ಜಿನ್ ಆಯಿಲ್ ಉತ್ಪಾದನೆಯನ್ನು ಪ್ರತಿಯೊಂದು ಹೋಬಳಿ ಮಟ್ಟದಲ್ಲಿ ಉತ್ಪಾದನೆ ಮಾಡಬೇಕು ಅಂತ ಅಂದ್ಬಿಟ್ಟು ಚಿಂತನೆ ಮಾಡಿರೋದ್ರಿಂದ ಸಾಕಷ್ಟು ಉದ್ಯೋಗ ಅವಕಾಶವನ್ನು ಗ್ರಾಮೀಣ ಯುವಕ ಯುವತಿಯರಿಗೆ ಕೊಡ್ಲಿಕ್ಕೂ ಅವಕಾಶವಾಗುತ್ತೆ.
ಇಷ್ಟೆಲ್ಲ ಶ್ರೇಷ್ಠ ಗುಣಗಳನ್ನು ಹೊಂದಿರುವ ವರ್ಜಿನ್ coconut ಆಯಿಲ್ ಅನ್ನು ದಿನನಿತ್ಯ ಅಡುಗೆಯಲ್ಲಿ ಅಥವಾ ನೇರವಾಗಿ ಸೇವಿಸುವುದರಿಂದ ಇತ್ತೀಚೆಗೆ ಹೆಚ್ಚಾಗಿರುವ ಹೃದ್ರೋಗ, ಕಿಡ್ನಿ ಸಮಸ್ಯೆ ಮುಂತಾದ ಮಾರಣಾಂತಿಕ ಕಾಯಿಲೆಗಳನ್ನ ನಿಯಂತ್ರಿಸಿ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ ಎಂಬುದು ನಮ್ಮ ಮನವಿ. ಏಕೆಂದ್ರೆ ಆರೋಗ್ಯಕ್ಕಿಂತ ದೊಡ್ಡ ಐಶ್ವರ್ಯ ಇನ್ಯಾವುದೂ ಇಲ್ಲ.